ಹಾಯ್ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ನಮ್ಮ ಮನೆಯಲ್ಲಿ ನಾನು ಒತ್ತು ಶ್ಯಾವಿಗೆ ಮಾಡಿದೆ. ಒತ್ತು ಶಾವಿಗೆಗೆ ಬೆಲ್ಲ ಮತ್ತು ತೆಂಗಿನ ಹಾಲಿನ ಒಂದು ಪಾಕ ಮಾಡಿದೆ. ನಾನು ರಾತ್ರಿಯೇ ಒಂದು ಎರಡು ಮುಕ್ಕಾಲು ಗ್ಲಾಸ್ ಬಿಳಿ ಕುಚ್ಚಲಕ್ಕಿನ ನೆನೆ ಹಾಕಿದೆ. ಇದನ್ನು ತೊಳೆದು ನೆನೆ ಹಾಕಿದರೂ ಪರವಾಗಿಲ್ಲ, ಅಥವಾ ನೆನೆ ಹಾಕಿದ ಮೇಲೆ ಬೆಳಿಗ್ಗೆ ತೊಳೆದರೂ ಪರವಾಗಿಲ್ಲ, ಎರಡೂ ಒಂದೇ. ಈ ಬಿಳಿ ಕುಚ್ಚಲಕ್ಕಿ ಎಲ್ಲ ಸ್ಟೋರುಗಳಲ್ಲಿ ಸಿಗುತ್ತೆ. ಕೆಲವರು ಇದಕ್ಕೆ ತೆಂಗಿನ ತುರಿ ಎಲ್ಲ ಹಾಕದೆ ಹಾಗೆ ಮಾಡ್ತಾರೆ. ತೆಂಗಿನ ತುರಿ ಹಾಕ್ಕೊಂಡು ನಾವು ಇದನ್ನು ರುಬ್ಬಿದರೆ ನಮಗೆ ಶಾವಿಗೆ ಒತ್ತಲಿಕ್ಕೆ ಬಹಳ ಕಷ್ಟ ಆಗುತ್ತೆ. ಹಾಗಾಗಿ ನಾವು ಏನು ಮಾಡಬೇಕು, ತೆಂಗಿನ ತುರಿಯನ್ನು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಿ ಇದರ ಹಾಲನ್ನು ತೆಗೆದು ಮತ್ತೆ ನಾವು ಅಕ್ಕಿ ರುಬ್ಬುವಾಗ ಈ ಹಾಲನ್ನು ಸೇರಿಸಬೇಕು. ಸ್ವಲ್ಪ ಉಪ್ಪು ಮತ್ತು ಈ ಹಾಲನ್ನು ಸೇರಿಸಿದರೆ ನಾವು ತೆಂಗಿನ ತುರಿ ಹಾಕಿದ ಅದೇ ಸೇಮ್ ಇದಾಗುತ್ತೆ. ಹಾಗಾಗಿ ನಾನೀಗ ಇದರ ತೆಂಗಿನ ತುರಿಯ ಸ್ವಲ್ಪ ಹಾಲನ್ನು ತಗೊಳ್ತಾ ಇದ್ದೀನಿ. ಇದಕ್ಕೆ ರುಬ್ಬುವಾಗ ಜಾಸ್ತಿ ಹಾಲು ಅಥವಾ ನೀರು ಹಾಕುವಾಗಿಲ್ಲ, ಗಟ್ಟಿಯಾಗಿ ರುಬ್ಬುವಂಥದ್ದು ಇದು. ಒಡಗಿಂತಲೂ ತುಂಬ ಗಟ್ಟಿಯಾಗಿರಬೇಕು. ಹಾಗಾಗಿ ಈಗ ನಾನು ತೆಂಗಿನ ತುರಿದು ನಾನು ಹಾಲು ಹಿಂಡಿ ತೆಗಿತಾ ಇದ್ದೀನಿ. ಈ ಹಾಲನ್ನ ನಾವು ಅಕ್ಕಿ ಜೊತೆ ಹಾಕಿಬಿಟ್ಟು ಸ್ವಲ್ಪ ಗಟ್ಟಿಯಾಗಿಯೇ ರುಬ್ಬಬೇಕು. ಗಟ್ಟಿ ಇರಬೇಕು, ನುಣ್ಣಗಿರಬೇಕು. ಇದು ಗಟ್ಟಿ ಮತ್ತು ನುಣ್ಣಗಾದಾಗ ನಮಗೆ ಈಸಿಯಾಗಿ ಶಾವಿಗೆ ಮಾಡಲಿಕ್ಕೆ ಬರುತ್ತೆ ನೋಡಿ. ಈಗ ತೆಂಗಿನ ಹಾಲನ್ನು ನಾನು ತಗೊಂಡಿದ್ದೇನೆ. ಇವಾಗ ನಾನು ತೊಳೆದಿಟ್ಟಿರುವ ಅಕ್ಕಿಗೆ ಇದನ್ನು ಚೆನ್ನಾಗಿ ಒಂದೆರಡು ಮೂರು ಸಲ, ನಾನು ರಾತ್ರಿ ತೊಳೆದಿಲ್ಲ, ಹಾಗಾಗಿ ಎರಡು ಮೂರು ಸಲ ಚೆನ್ನಾಗಿ ತೊಳೀರಿ. ತೊಳೆದ ಮೇಲೆ ತೊಳೆದಿಟ್ಟಿರುವ ಅಕ್ಕಿಗೆ ಒಂದು ಚೂರು ಉಪ್ಪು ಹಾಕ್ಬಿಟ್ಟು ಇದನ್ನು ಗಟ್ಟಿಯಾಗಿ ಸ್ವಲ್ಪ ರುಬ್ಬಬೇಕು. ಯಾಕಂದರೆ ಮಿಕ್ಸಿ ಜಾರಲ್ಲಿ ಆರಾಮ ಗಟ್ಟಿಯಾಗಿ ರುಬ್ಬೋದು, ಗಟ್ಟಿಯಾಗಿ ನುಣ್ಣಗೆ ರುಬ್ಬಬೇಕು. ಇವಾಗ ನಾನು ನೋಡಿ ಅಕ್ಕಿನ ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ಇನ್ನು ಸ್ವಲ್ಪ ಸ್ವಲ್ಪ ನೋಡಿ ನೋಡಿ ನೀರು ಹಾಕಬೇಕು, ಒಂದೇ ಸಮನೆ ನೀರು ಹಾಕಬೇಡಿ. ಗಟ್ಟಿಯಾದರೆ ಸ್ವಲ್ಪ ಬಿಸಿ ಮಾಡ್ಬೋದು, ಅದರದ್ದು ಶಾವಿಗೆ ಅಷ್ಟು ಚೆನ್ನಾಗಿ ಬರಲ್ಲ. ಇದು ನುಣ್ಣಗೆ ರುಬ್ಬಿದಾಗ ನಮಗೆ ಈಸಿಯಾಗಿ ಒತ್ತಬೋದು. ಈಗ ನಾನು ತೆಂಗಿನ ಹಾಲು ಮತ್ತು ಸ್ವಲ್ಪ ಉಪ್ಪು ಹಾಕಿ ನೋಡಿ ಇಷ್ಟು ಗಟ್ಟಿಯಾಗಿ ರುಬ್ಬಿ ತೆಗೆದಿದ್ದೀನಿ ನೋಡಿ. ಲೋಡ್ ಜಾಸ್ತಿ ಹಾಕಬೇಡಿ, ಮೀಡಿಯಮ್ ಹಾಕಿ ಮಾಡಿ ಚೆನ್ನಾಗಿ ನಮಗೆ ರುಬ್ಬಿ ತೆಗಿಬೋದು ನೋಡಿ. ಕಡುಬು ಮಾಡಲಿಕ್ಕೆ ನಮ್ಮ ಕೈಗೆ ಸಿಕ್ಕಿರಬೇಕು. ನಾನೀಗ ಇದನ್ನು ಹಿಟ್ಟನ್ನು ಯಾವ ಥರನೂ ಬಿಸಿ ಮಾಡಿಲ್ಲ, ಬರೇ ನುಣ್ಣಗೆ ತೆಂಗಿನ ಹಾಲು ಹಾಕಿ ರುಬ್ಬಿರೋ ಹಿಟ್ಟಿದು. ಈ ಥರ ಹಿಟ್ಟು ರುಬ್ಬಿದ ಮೇಲೆ ನಾವು ಇಡ್ಲಿ ಪಾತ್ರೆಯಲ್ಲಿ ಇದನ್ನು ಕಡುಬು ಮಾಡಿ ಬೇಯಿಸಬೇಕು. ಒಂಥರ ಉದ್ದದ ಕಡುಬು ಮಾಡಬೇಕು. ಆಗ ನಮಗೆ ಇದರ ಮೆಷಿನ್ ಒಳಗಡೆ ಹಾಕಲಿಕ್ಕೆ ಮತ್ತು ಒತ್ತಲಿಕ್ಕೆ ತುಂಬ ಈಸಿ ಆಗುತ್ತೆ. ಇದು ಕುಚ್ಚಲಕ್ಕಿ ಆದ್ದರಿಂದ ಸಾಮಾನ್ಯ ಒಂದು ಇಪ್ಪತ್ತೈದರಿಂದ ಮೂವತ್ತು ನಿಮಿಷ ಬೇಯಲೇಬೇಕು. ಟೈಟಾಗಿ ಮುಚ್ಚಿಬಿಟ್ಟು ಒಂದು ಮೂವತ್ತು ನಿಮಿಷಗಳ ಕಾಲ ಬೇಯಿಸಿ, ಆಮೇಲೆ ಶಾವಿಗೆ ಮಾಡಿದ ಮೇಲೆ ನಾವು ಬೇಯಿಸುವಾಗಿಲ್ಲ. ಹಾಗಾಗಿ ಮೊದಲೇ ಕಡುಬು ಚೆನ್ನಾಗಿ ಬೆಂದರೆ ಬೇಗ ಬೇಗ ಕೆಲಸ ಮುಗಿದೋಗುತ್ತೆ.
ಇವಾಗ ಈ ಥರ ನೋಡಿ, ಈ ಶೇಪಿಗೆ ಬಂದಾಗ ನಮಗೆ ಆ ಮಿಷನ್ದೊಂದು ಪಾತ್ರೆ ಇದೆ ಅಲ್ವ, ಅದಕ್ಕೆ ಸರಿಯಾಗಿ ಹಾಕಿ ತಿರುಗಿಸ್ಲಿಕ್ಕಾಗುತ್ತೆ. ಇದನ್ನು ಟೈಟಾಗಿ ಮುಚ್ಚಿ ಇವಾಗ ಕಡುಬೆಲ್ಲ ಮಾಡಿದ ಮೇಲೆ ಕರೆಕ್ಟ್ ಒಂದು ಇಪ್ಪತ್ತೈದು ಮೂವತ್ತು ಮೂವತ್ತೈದು ನಿಮಿಷ ಆಗುವಾಗ ಸ್ಟವ್ ಆಫ್ ಮಾಡಿ. ಇದು ಸ್ಟವ್ ಆಫ್ ಮಾಡುವಾಗಿಲ್ಲ, ಯಾಕೆಂದರೆ ಇದು ನಾವು ಕಡುಬು ಇದು ಶ್ಯಾವಿಗೆ ಒತ್ತುವಾಗ ಒಂಚೂರು ಬಿಸಿ ಇರಬೇಕು. ಹಾಗಾಗಿ ಸಿ ಸಿಮ್ಮಲ್ಲಿಟ್ಟರೆ ಸಾಕು. ಕಡುಬು ಬೆಂದ ಮೇಲೆ ಇದು ನಾವು ಶ್ಯಾವಿಗೆ ಒತ್ತುವ ತನಕ ಇದು ಬಿಸಿಯಾಗಿ ಇರಬೇಕು. ಹಾಗಾಗಿ ಸಿಮ್ಮಲ್ಲಿಡಿ ಒಂದೊಂದು ಕಡುಬು ತೆಗೆದ ಕೂಡಲೇ ಇದನ್ನು ಮುಚ್ಚುತ್ತಾ ಹೋಗಬೇಕು ನೀವು. ನಮಗೆ ಇದು ಯಾವಾಗ ತಣ್ಣಗಾಗುತ್ತೆ ಆಗ ಇದಕ್ಕೆ ಹಾಕಿ ರುಬ್ಲಿಕ್ಕಾಗಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ನಮ್ಮದು ಈ ಮಿಷನಲ್ಲಿ ಮಾಡೋದು, ನನಗೆ ಕೈ ಮಿಷನಲ್ಲೆಲ್ಲ ಮಾಡಲಿಕ್ಕೆ ಬರೋದಿಲ್ಲ. ಕೆಲವು ಕೆಲವರು ಚಕ್ಕುಲಿ ಮಾಡೋ ಮಿಷನಲ್ಲೆಲ್ಲ ಮಾಡ್ತಾರೆ, ನಮಗೆ ಅದೆಲ್ಲ ಅಭ್ಯಾಸ ಇಲ್ಲ. ನಮಗೆ ಈ ಥರ ಈಸಿ ಆಗುತ್ತೆ. ಇದು ಇಬ್ಬರು ಇದ್ದರೆ ತುಂಬ ಸುಲಭ ಆಗುತ್ತೆ. ಇಲ್ಲಿ ಬೆಳಿಗ್ಗೆದ್ದು ಬಂದು ನನಗೆ ಹೆಲ್ಪ್ ಮಾಡೋರು ಯಾರೂ ಇಲ್ಲ, ಹಾಗಾಗಿ ನಾನೇ ಒಬ್ಬಳೇ ಮಾಡೋದು ಅಭ್ಯಾಸ ಆಗಿದೆ ನನಗೆಲ್ಲ. ಒಬ್ಬಳೊಬ್ಬಳೇ ನಿಂತು ಮಾಡಿ. ಯಾವತ್ತು ನಾನು ಇನ್ನೊಬ್ಬರ ಸಹಾಯಕ್ಕಾಗಿ ಕಾಯೋದು ಇಲ್ಲ, ಯಾರನ್ನು ಕರೆಯೋದು ಇಲ್ಲ. ನಾವು ಕರೆದಾಗ ಅವರು ಬರದೇ ಇರೋದಕ್ಕಿಂತ ನಾವು ಕರೆಯದಿರೋದಲ್ವ ಉತ್ತಮ. ಆ ಥರ ಎಲ್ಲ ಕೆಲವು ಆಲೋಚನೆಗಳಿದೆ ನನಗೆ. ಕರೆದು ನಾವು ಯಾಕೆ ಸಣ್ಣವರಾಗೋದು? ಹಾಗಾಗಿ ಎಲ್ಲ ನಮಗೆ ದೇವರು ಎರಡು ಕೈ ಕೊಟ್ಟಿದ್ದಾರೆ, ಆರೋಗ್ಯ ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲ ನಮ್ಮ ನಮ್ಮ ಕೆಲಸ ನಾವೇ ಮಾಡಬೇಕು. ನೋಡಿ ಎಷ್ಟು ಬಿಸಿ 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 ಇರುವಾಗ ಈ ಥರ ಒತ್ತಬೇಕು. ತುಂಬಾ ಚೆನ್ನಾಗಿರುತ್ತೆ ಇದು ತಿನ್ನಲಿಕ್ಕೆ. ಅದು ಬೇರೆ ನಾನು ತೆಂಗಿನಕಾಯಿದು ಹಾಲು ಹಾಕಿದ್ದೀನಲ್ವ, ಹಾಗಾಗಿ ತುಂಬ ಟೇಸ್ಟಿಯಾಗಿದೆ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಬೇಕು. ಇದು ನೋಡಿ, ಇದು ಏನಾದರೂ ಉಳೀತು ಅಂದರೆ ಮತ್ತೆ ಇದನ್ನು ಬಿಸಿಲಲ್ಲಿಟ್ಟು ಒಣಗಿಸಿದರೆ ಇನ್ನೂ ಅದನ್ನು ಫ್ರೈ ಮಾಡಿ ಒಗ್ಗರಣೆಲ್ಲ ಹಾಕಿದರೆ ಅದೂ ಚೆನ್ನಾಗಿರುತ್ತೆ. ಇವಾಗ ನಾನು ಇದಕ್ಕೆ ಕಾಂಬಿನೇಷನ್ ಆಗಿ ಈ ಹಾಲು ಮತ್ತು ಬೆಲ್ಲದ ಒಂದು ಪಾಕ ಮಾಡ್ತಾಯಿದ್ದೀನಿ. ಮತ್ತು ನಾನು ಸ್ವಲ್ಪ ತೆಂಗಿನ ತುರಿನ ತಗೊಂಡು ಚೆನ್ನಾಗಿ ರುಬ್ಬಿ ಅದರ ಹಾಲು ಹಿಂಡ್ತಾ ಇದ್ದೀನಿ. ಇವಾಗ ಅದಕ್ಕೆ ಕಾಂಬಿನೇಷನ್ ಆಗಿ ನಾವು ಮಾಡಬೇಕಲ್ವ ತೆಂಗಿನ ಹಾಲು ಮತ್ತು ಬೆಲ್ಲ. ನಾನು ಇವಾಗ ಆರ್ಗ್ಯಾನಿಕ್ ಬೆಲ್ಲ ತಗೊಂಡಿದ್ದಕ್ಕೆ ಬೆಲ್ಲವನ್ನು ಸೋಸ್ತಾ ಇಲ್ಲ. ಇಲ್ಲಾಂದರೆ ಯಾವುದೇ ಬೆಲ್ಲ ತಗೊಂಡ್ರು ಬೆಲ್ಲ ನೀರಲ್ಲಿ ಹಾಕಿದ ಮೇಲೆ ಖಂಡಿತ ಸೋಸಬೇಕು. ಅದರಲ್ಲಿ ಸಣ್ಣ ಸಣ್ಣ ಕಲ್ಲಿನ ಪುಡಿಯೆಲ್ಲ ಇರುತ್ತೆ. ಆರ್ಗ್ಯಾನಿಕ್ ಬೆಲ್ಲ ತಂದರೆ ಅದರಲ್ಲಿ ಏನೂ ಇರೋದಿಲ್ಲ, ತುಂಬ ಶುದ್ಧವಾಗಿರುತ್ತೆ. ಹಾಗಾಗಿ ನಾನು ಬೆಲ್ಲನ ಸ್ವಲ್ಪ ನೀರು ಹಾಕಿ ಬೇಯಿಸಿ ಬೆಲ್ಲ ಕುದಿಯುವಾಗ ತೆಂಗಿನ ಹಾಲನ್ನ ಹಾಕಿದೆ. ಇದು ಒಂದು ಎರಡು ನಿಮಿಷ ಕುದ್ದ ಮೇಲೆ ಏಲಕ್ಕಿ ಹಾಕಿದರೆ ಮುಗ್ದೋಯ್ತು ಕೆಲಸ. ಇದರ ಜೊತೆ ಸೇಮಿಗೆ ತಿನ್ನಲಿಕ್ಕೆ ಬಹಳ ಚೆನ್ನಾಗಿರುತ್ತೆ. ನೋಡಿ, ಈಗ ಏಲಕ್ಕಿ ಹಾಕಿದೆ. ಏಲಕ್ಕಿ ಹಾಕಿದ ಮೇಲೆ ಒಂದು ನಿಮಿಷ ಕುದಿಬೇಕು ಇದು.
ಈ ಮಿಷನೆಲ್ಲ ಎಲ್ಲ ಕಡೆಯೂ ಸಿಗುತ್ತೆ. ಈ ಸ್ಟೀಲ್ ಪಾತ್ರೆ ಮಾರು ಮಾರುವ ಅಂಗಡಿಯಲ್ಲೆಲ್ಲ ಸಿಗುತ್ತೆ. ಇದರಲ್ಲೇ ಮಾಡಿ ಎಲ್ಲ ಬೇಗ ಬೇಗ ಈಸಿ ಈಸಿ ಆಗುತ್ತೆ. ಇದು ನಮಗೆ ನಿಮಗೆ ನೋಡುವಾಗ ಮಾತ್ರ ಸ್ವಲ್ಪ ಕಷ್ಟ ಅನ್ನಿಸುತ್ತೆ, ಮಾತ್ರ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ, ಬೇಗನೆ ಆಗುತ್ತೆ ನೋಡಿ. ಸೇಮಿಗೆ ಮತ್ತು ತೆಂಗಿನ ಹಾಲು, ನಾವು ತೆಂಗಿನ ಹಾಲು ಬೆಲ್ಲ ಹಾಕಿದ್ರೂ ಇದಕ್ಕೆ ಹೇಳೋದು ತೆಂಗಿನ ಹಾಲು ಅಂತ. ದಯವಿಟ್ಟು ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದು ನೋಡಿ, ಈ ಸೇಮಿಗೆ ಒಂದಕ್ಕೊಂದು ಅಂಟೋದಿಲ್ಲ ನೋಡಿ. ಯಾಕೆ ಹೇಳಿ, ನಾವು ರುಬ್ಬಿದ ರೀತಿಯೆಲ್ಲ ಹಾಗೆ ಇದೆ. ಮಿಕ್ಸಿ ಸ್ವಲ್ಪ ಸೌಂಡ್ ಆಗುತ್ತೆ ಇದು ಗಟ್ಟಿಯಾಗಿ ರುಬ್ಬುವಾಗ, ಹಾಗಂತ ಭಯಪಡಬೇಕಾಗಿಲ್ಲ. Tata, bye, see you, take care, take care.